ಅವಂದ್ರೆ ಕಾಲೇಜಿಂದ ಬರುವಾಗ ರೀ ಹಾದಿಯಲ್ಲಿ ಮನೆ ಹತ್ತಿರ ಜರ ಅವ ದಾರಿಯಲ್ಲಿ ಉಲ್ಟಾ ಊರಲ್ಲಿ ಹೊಂಟಿದ್ರಿ ಅವ ಮಾಡಿದವ ರೀ.
ಹ್ಞೂ ಹ್ಞೂ
ಇವ ನಮ್ಮ ಅಣ್ಣರೇ ಮನೇಲಿ ಬರತ್ತಿದ್ದ ಕಾಲೇಜ್ ಮುಗಿಸಿ ಬಸ್ ಸ್ಟ್ಯಾಂಡಿಂದ ಇಳಿದ್ರಿ.
ಹ್ಞೂ
ಅಲ್ಲಿಂದ ಒಬ್ಬ ಅವಂಗ ಸಿಗ್ನಲ್ ಕೊಟ್ರಿ, ಒಂದು ತಂದಲ್ಲಿ ನಿಂತು ಸಿಗ್ನಲ್ ಕೊಟ್ಟನ್ರಿ.
ಹ್ಞೂ
ಸಿಗ್ನಲ್ ಕೊಟ್ಟದಿಂದ ರೀ ಅವ ಅಲ್ಲಿ ಬರೋ ಟೈಮ್ಕಂದ್ರೆ ಅಲ್ಲಿ ನಿಲ್ಲಿಸಿ ಅವ ಮಾಡಿದಾನ ರೀ.
ಹ್ಞೂ ಏನು ಮಾಡೋದು?
ಅದು ಜಂಬೆ ಹಾಕಿದಾನ ರೀ.
ಹ್ಞೂ ಮಾಡಿದವ್ರು ಯಾರು?
ಯಾವಾಗ
ನಿನ್ನೆ 8:30.
ಮಾಡಿದವ್ರು ಯಾರು?
ಯಾರಣ್ಣ ಮಾಡಿದವರು?
ಬಸವರಾಜ್ ಬುಕ್ನಟ್ಟಿ ರೀ.
ಅವ್ರಿಗೂ ನಿಮ್ಮ ಅಣ್ಣಗೂ ಏನು ಸಂಬಂಧ? ಏನು ಯಾಕೆ ಮಾಡಿದ್ರು?
ಅದು ಇದು ಒಂದು ವರ್ಷ ಹಿಂದೆ ಒಂದು ಜರ ಲಪಡ ಆಗಿತ್ತು ರೀ.
ಏನಾಗಿತ್ತು?
ಹುಡುಗಿ ಸಲ್ ರೀ, ಅವ್ನ ಹೆಂಡತಿ ರೀ.
ಯಾರು ಮರ್ಡರ್ ಮಾಡ್ದವನು ಹೇಳಿ ಏನಾಗಿತ್ತದು?
ಹಾಂ ರೀ. ಅದು ಫೋನ್ ಹಚ್ಚಿದತ್ತೆ ನಮ್ಮ ಅಣ್ಣನ ಮೇಲೆ ದಾಳಿ ಮಾಡಿದ್ರಿ ಅವ
ಯಾರು?
ಹಿಂದೆ ಒಂದು ವರ್ಷದಿಂದ.
ಬಸವರಾಜ್ ಬುಕ್ನಟ್ಟಿ ರೀ.
ಹ್ಞೂ.
ಅವ ಈ ಕಣ್ಣು ಹಾಕಿ ಇವು ಆರ್ಲೆಲ್ಲ ಇದನ್ನ ನದರ ಕಣ್ಣು ಹಾಕಿರಿ. ಈಗ ನಿನ್ನೆ ರಾತ್ರಿ ಏನು ಮಾಡಿದಾನ ರೀ.
ಮತ್ತೇನು ಅದಾದ್ಮೇಲೆ ಮತ್ತೆ ಫೋನ್ ಹಚ್ಚಾತಿದ್ರು?
ಫೋನ್ ಅದು ಏನಿಲ್ಲ ರೀ. ಅದೇನು ಫೈನಲ್ ರೀ, ಹಿರಿಯರೆಲ್ಲ ಕೂಡಿಸಿ ಫೈನಲ್ ಮಾಡಿದ್ದು ರೀ. ನಮ್ಮ ಸಲ್ಕುಲ್ ಆಗಿದ್ರಿ ಅವ.
ಹ್ಞೂ.
ಅಂದ್ರೆ ಹಿರಿಯರ್ದಾಗ ಬಗೆಹರಿಸ್ಕೊಂಡಿದ್ರು.
ಹಾಂ ರೀ.
ಅಂದ್ರೆ ಒಂದು ವರ್ಷದಿಂದ ಆಗೈತಿ ಇದೆಲ್ಲ.
ಕೋರ್ಟ್ಗೆ ಹೋಗೋದು ಬೇಡ, ಅಲ್ಲೇ ಇದನ್ನು ಕಿತ್ಕೊಂಬರೋನು, FIR ಹರ್ಕೊಂಬಂದ್ಬಿಡೋಣ, ಅದನ್ನ ಕಿತ್ಕೊಂಡ ಅಲ್ಲೇ ಹಿರಿಯರೊಳಗೆ ಮುಗ್ಸಂತೇಳಿ ಅವ ಸಲ್ಕುಲ್ ಆಗಿದ್ರಿ ಅವ.
ಹ್ಞೂ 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 ಅದು ಒಂದು
ಅವೇನು ಆರೋಪಿ ಕೆಲಸ ಏನು ಮಾಡ್ತಿದ್ದ?
ಯಾರು?
ಅವ ಹೊಡೆದವ
ಹೊಡೆದವ
ಬಸವರಾಜ್.
ಏನು ಮಾಡ್ತಿದ್ದ?
ಅವ fruit market auto rickshaw driving ಮಾಡ್ತಿದ್ರು.
ಅಂದ್ರೆ ಇಲ್ಲೇ ಅವನು.
ಹಾಂ ರೀ, ಅಲ್ಲಿ.
ಹ್ಞೂ ಹ್ಞೂ
ಒಂದೇ ಓನೇನು?
ಹಾಂ ರೀ, ಅಲ್ಲೇ ಒಂದೇ ಓಣಿ.
ಬಾಜು ಬಾಜು.
ಹಾಂ.
ಹೊಡೆದವ ನಿಮಗೇನು ಸಂಬಂಧಿಕ ಅಣ್ತಮ್ಮರ ಆಗ್ಬೇಕು ಅಂದ್ರೆ?
ಅಂತಮ್ಮ. ಹಾಂ.
ನಿಮ್ಮ ಅಣ್ಣ
ನಮ್ಮ ಅಣ್ಣಾರ ಕಾಲೇಜ್.
ಹ್ಞೂ ಅಂದ್ರೆ ಈಗ ಒಂದೂವರೆ ಹಿಂದೆ ವರ್ಷದಿಂದ ಅದು ಎಲ್ಲ ಬಗೆಹರಿದ್ರು, ಈಗ ಹಂಗೆ ಸೇಡ್ ಇಟ್ಕೊಂಡ್ರೆ.
ಹಾಂ.
ಹ್ಞೂ
ಏನು ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಏನು? ಎಷ್ಟು ಜನ ಅದಿರಿ? ಯಾರ್ಯಾರು ನಿಮ್ಮ ಮನ್ಯಾಗ ಯಾರ್ಯಾರು ಇರ್ತೀರಿ?
ನೀವು ಎಷ್ಟು ಜನ ಅದಾರ ನಿಮ್ಮ ಮನೆಯೊಳಗೆ?
ನಾವು ಅಪ್ಪ ರೀ, ನಾ ಈಗ ಇಬ್ಬರು ಹೆಣ್ಮಕ್ಳು ರೀ, ಇಬ್ಬರು ಗಂಡು ಮಕ್ಳು, ತಂದೆ ತಾಯಿ ರೀ.
ಹ್ಞೂ. ನೀ ಏನು ಮಾಡ್ತಿ?
ಹೊಲದಲ್ಲಿ ಮಾಡ್ತೇನೆ.
ನಿಮ್ಮ ಅಣ್ಣನ ಇದ್ರ ಮೇಲೆ ಮನೆ ಇತ್ತನ, ನಡೆದಿತ್ತನ?
ಇಲ್ಲ ರೀ, ಎಲ್ಲರೂ ಅಪ್ಪನ ಮ್ಯಾಗ ರೀ, ಅಣ್ಣನ ಮ್ಯಾಗ ನಡೀತು ರೀ. ನಾ ಹೊಲದಲ್ಲಿ ನಾ ಮಾಡತ್ತೀನಿ ರೀ. ನಮ್ಮ ಅವ್ವ ರೀ, ನಾ ರೀ, ನಮ್ಮ ಅಪ್ಪ ರೀ, ನಮ್ಮ ಅಣ್ಣನ ಮ್ಯಾಗ ಮನೆ ನಡ್ದೈತೆ ರೀ.
ಮನೆಗೆಲ್ಲ ಅವ ನಿಮ್ಮ ಅಣ್ಣನ ಆಧಾರ ಆಗಿದ್ದ.
ಹಾಂ ರೀ.
ಹ್ಞೂ. ನಿನ್ನೆ ಪ್ಲ್ಯಾನ್ ಮಾಡಿ ಮಾಡ್ಯಾರ ಮರ್ಡರ್.
ಇನ್ನೇನು ಮಾಡಿ
ಎಷ್ಟು ಜನ ಸೇರಿ ಮಾಡ್ಯಾರ?
ಪ್ಲ್ಯಾನ್ ಅಂದ್ರೆ ಎಷ್ಟು ಜನ ಇದ್ದಾರೆ?
ಅದೊಂದು ನಮಗೆ ರೀ 3 ಮಂದಿ, ಇಬ್ಬರ ಕಂಡೀಷನ್ ಅದಾರ ರೀ, ಒಬ್ಬ ಕನ್ಫರ್ಮ್ ಅದಾನ ರೀ.
ಹ್ಞೂ ಹ್ಞೂ ಎತ್ತೆತ್ತಲ್ಲಿ ಹೊಡೆದಾರ ಇಲ್ಲಿ?
ಇದ್ರೊಳಗೆ ಅವರು ಹೆಣ್ಮಗಳದು ಏನಾರ ಪಾತ್ರ ಐತಂತೀರ? ಅಂದ್ರೆ ಆಕಿ ಹೇಳಿ ಏನಾರ ಮಾಡಿಸಿದ್ದು ಮಾಡಿದ್ದು?
ಅದು ಅಷ್ಟು ಆಕೆ ಇಲ್ಲ ರೀ ಅವಂತೆಲ್ಲ.
ಹ್ಞೂ. ಅವ್ನು ಹೆಂಡ್ತಿ, ಅವರು ಹೆಂಡ್ತಿರ್ಲಿಲ್ಲ, ಊರಾಗಿಲ್ಲ ಅಂದ್ರೆ ಅವ್ರು ಏನು ಊರು ಬಿಟ್ಟು ಹೋಗ್ಯಾರ?
ಇಲ್ಲ ರೀ, ಇಲ್ಲ. ಹಾಂ.
ಹ್ಞೂ. ನಿನ್ನ ಹೆಸರು ಹೇಳು.
ನನ್ನ ಹೆಸರು ಸೋಮೇಶ್ ಸಿದ್ದಪ್ಪ ಬುಕ್ನಟ್ಟಿ ರೀ.